ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಭಾವನಾ ರಾಮಣ್ಣ ಐವಿಎಫ್ ಚಿಕಿತ್ಸೆ ಮೂಲಕ ಅವಳಿ ಮಕ್ಕಳಿಗೆ ಗರ್ಭ ಧರಿಸಿದ್ದು ಎಲ್ರಿಗೂ ಗೊತ್ತೇ ಇದೆ. ಕಳೆದ ತಿಂಗಳು ಆಗಸ್ಟ್ ಇಪ್ಪತ್ತರಂದು ಭಾವನಾಗೆ ಹೆರಿಗೆ ಆಗಿತ್ತು. ಆದ್ರೆ ಅವಳಿ ಮಕ್ಕಳ ಪೈಕಿ ಒಂದು ಮಗು ಮಾತ್ರ ಜನಿಸಿದ್ರೆ ಮತ್ತೊಂದು ಮಗು ಮೃತಪಟ್ಟಿತ್ತು. ಹೀಗಾಗಿ ಒಂದು ಮಗುವನ್ನ ಕಳ್ಕೊಂಡ ಭಾವನಾ ಇನ್ನೊಂದು ಮಗು ರುಕ್ಮಿಣಿ ಜೊತೆ ಖುಷಿಯ ಬದುಕು ಶುರು ಮಾಡಿದ್ದಾರೆ. ಇದೇ ಹೊತ್ತಲ್ಲೇ ಮಗಳ ಫೋಟೋ ಹಾಕಿ ಒಂದಿಷ್ಟು ಮನದ ಸಾಲುಗಳನ್ನ ಹಂಚ್ಕೊಂಡಿದ್ದಾರೆ. ದೊಡ್ಡ ಮನೆ, ಪುಟ್ಟ ಕುಟುಂಬ, ನಾನು ಮತ್ತು ನನ್ ತಂದೆ ಬೆಳಿಗ್ಗೆದ್ದು ಮನೆಯಂಗಳದಲ್ಲಿ ಕಾಫಿ ಹೀರ್ತಾ ಕೂತ್ರೆ ಇಲ್ಲಿ ಹಕ್ಕಿಗಳದ್ದೇ ನಾದ ನಿನಾದ, ಕೂಕು ಮೈನಾ, ಎಲ್ಲೆಲ್ಲೂ ಬರೀ ಹಕ್ಕಿಗಳದ್ದೇ ಕಲರವ. ಹಕ್ಕಿ ಪಿಕ್ಕಿಗಳ ಹಾಡು ಪಾಡು ಕೇಳ್ತಾ ಇದ್ದ ಮನೆಯಲ್ಲೀಗ ಹೊಸದೊಂದು ಪುಟ್ಟ ಹಕ್ಕಿಯ ಸರಿಗಮ ಶುರುವಾಗಿದೆ ಅಂತ ಪೋಸ್ಟ್ ಹಾಕಿದ್ದಾರೆ. ಇಬ್ಬರು ಮಕ್ಕಳ ಬಗ್ಗೆ ಕನ್ಸ್ ಕಾಣ್ತಾ ಇದ್ದ ಭಾವನಾಗೆ ಭಗವಂತ ಮೋಸ ಮಾಡ್ದ. ನಲ್ವತ್ತನೇ ವರ್ಷಕ್ಕೆ ದೊಡ್ಡ ನಿರ್ಧಾರ ಮಾಡಿದ ಭಾವನಾ ತುಂಬಾನೇ ನೋವು ತಿಂದ್ರು. ಈ ಬಗ್ಗೆ ಫಾರ್ the first time ಹಿರಿಯ ನಟಿ ತಾರಾ ಮನಬಿಚ್ಚಿ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಮಗನ ಬಗ್ಗೆಯೂ ಒಂದಿಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮಕ್ಕಳು ಅಂದ್ರೆ ಅದೊಂದು ಸಂಭ್ರಮ, ಮಕ್ಕಳು ಅಂದ್ರೆ ವರ್ಣಿಸಲಾಗದ ಆನಂದ. ಅಂದ್ರೆ ಒಂದು ಮಗುವನ್ನ ಕಳ್ಕೊಂಡ ಭಾವನಾ ನೋವನ್ನ ತಾರಮ್ಮ ಅರ್ಥ ಮಾಡ್ಕೊಂಡಿದ್ದಾರೆ. ಹೀಗಾಗಿಯೇ ಸಂದರ್ಶನದಲ್ಲಿ ಮನಬಿಚ್ಚಿ ಮಾತನಾಡಿರೋದು. ಆಕೆಯ ವಿಚಾರದಲ್ಲಿ ನನಗೆ ತುಂಬಾ ನೋವಾಗಿತ್ತು. ಒಂದು ಮಗುವನ್ನ ಆಕೆ ಕಳ್ಕೊಂಡಾಗ ಅವಳಿಗೆ ಆಗಿರುವ ಅಷ್ಟೇ ನೋವು ನಿಜವಾಗಿಯೂ ಒಬ್ಬ ತಾಯಿಯಾಗಿ ನನಗೂ ಆಗಿದೆ. ಮಗುವನ್ನ ಹೆರುವ ಪ್ರಕ್ರಿಯೆ ತುಂಬಾ ಕಷ್ಟ. ಆಕೆಗೂ I V F, ನನಗೂ I V F ನಿಂದಲೇ ಮಗು ಆಗಿರೋದು. ಆ ಬಾಧೆ ನನಗ್ ಗೊತ್ತು. ಯಾಕಂದ್ರೆ ನಾನು ಆ ಇಂಜೆಕ್ಷನ್ ತಗೊಂಡಾಗ ದಪ್ಪ ಆಗಿರೋದಾಗಿರ್ಲಿ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದಾಗಿರ್ಲಿ, ಮೂಡ್ ಸ್ವಿಂಗ್ ಆಗಿರ್ಲಿ, ನಾನ್ ಪಟ್ಟ ಕಷ್ಟ ಆಗಿರ್ಲಿ, ನನಗೆ ಗೊತ್ತು ಅಂತ ತಮ್ಮ ಬದುಕಲ್ಲಿ ಆಗಿ ಹೋದ ಘಟನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಟಿ ಭಾವನಾ I V F treatment ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಾದಾಗ ಅಯ್ಯೋ, ಈಕೆ ಕೂಡ ಅದೇನ್ ನೋವು ಅನುಭವಿಸಿದ್ದಾಳೋ ಅಂತ ನನ್ನ ಮನಸ್ಸಿಗೆ ಬಂದಿದ್ದು. ಆದ್ರೆ ನಾನು ಅವಳನ್ನ ಕೇಳೋದಿಕ್ಕೆ ಹೋಗಿರ್ಲಿಲ್ಲ. ಯಾಕಂದ್ರೆ ಅವಳು ಆಗ್ಲೇ ತುಂಬು ಗರ್ಭಿಣಿಯಾಗಿದ್ಲು, ಸೀಮಂತಕ್ಕೆ ಕರೆದಿದ್ಲು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ನಾನ್ ಅನುಭವಿಸಿದ ನೋವನ್ನ ಆಕೆ ಬಳಿ ಹೇಳಬಾರ್ದು ಅಂತ ಸುಮ್ಮನಾದೆ. ಆಕೆ ಸಂತೋಷವಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ಹರಸಿ ಬಂದಿದ್ದೆ. I V F ಪ್ರಕ್ರಿಯೆ ತುಂಬಾ ಕಷ್ಟ, ತುಂಬಾ ನೋವಿನಿಂದ ಕೂಡಿರುತ್ತೆ.
ಇವತ್ತು ಹನ್ನೆರಡು ಗಂಟೆಗೆ ನಾನು ಇಂಜೆಕ್ಷನ್ ತೆಗೆದುಕೊಂಡ್ರೆ ಮಾರನೇ ದಿನ ಅದೇ ಹನ್ನೆರಡು ಗಂಟೆಗೆ ಇಂಜೆಕ್ಷನ್ ತಗೋಬೇಕು. ನಾನು ಎಲ್ಲಿದ್ರು ಹೇಗಿದ್ರು ಆ ಟೈಮ್ನಲ್ಲಿ ಹೋಗಿ ಇಂಜೆಕ್ಷನ್ ತಗೋಬೇಕು. ಆ ಇಂಜೆಕ್ಷನ್ ಇಂದ ಮೀಸೆಗಳು ಬರೋದು, ಪಿಂಪಲ್ಸ್ ಬರೋದು, ದಪ್ಪ ಆಗೋದು. ಆ ಟೈಮ್ನಲ್ಲಿ ನಾನ್ ತುಂಬಾ ಸರ್ಕಸ್ ಮಾಡಿದ್ದೇನೆ. ಮನಸ್ಸಿಗೆ ಮೈಗೆ ತುಂಬಾ ಚಾಲೆಂಜ್ ಕೊಡುವಂತಹ ಟ್ರೀಟ್ಮೆಂಟ್ ಅದು. ಆ ಟ್ರೀಟ್ಮೆಂಟ್ ನಲ್ಲಿ ಎರಡು ಹೆಣ್ಮಕ್ಳಲ್ಲಿ ಒಂದು ಮಗು ಹೋಯ್ತು ಅಂದಾಗ ಸಿಕ್ಕಾಪಟ್ಟೆ ಸಂಕಟ ಪಟ್ಟಿದ್ದೀನಿ. ಆ ಹೆಣ್ಮಗಳಿಗೆ ಫೋನ್ ಕೂಡ ಮಾಡಿಲ್ಲ ನಾನು. ಫೋನ್ ಮಾಡೋದಿಕ್ಕೂ ನನಗೆ ಹೆದರಿಕೆ, ಏನಮ್ಮ ಹೇಗಿದೀಯಾ ಅಂತ ಕೇಳೋದಿಕ್ಕೂ ಹೆದರಿಕೆ. ತಾಯ್ತನದ ಎಲ್ಲಾ ಒಳ್ಳೆಯ ಕ್ಷಣಗಳನ್ನ ಅವಳು ಅನುಭವಿಸ್ಬೇಕು ಅಂತ ಮನಸ್ಸಾರೆ ನಾನು ಪ್ರೀತಿಯಿಂದ ಹಾರೈಸ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಟಿ ಭಾವನಾ ಮದುವೆಯನ್ನೇ ಆಗದೆ I V F ಮೂಲಕ ಮಕ್ಕಳನ್ನ ಮಾಡ್ಕೊಳ್ತಿದ್ದಾರೆ ಅಂದಾಗ ಹಲವರು ಕೊಂಕು ಮಾತನಾಡಿದ್ರು, ಏನೇನೋ ಹೇಳಿದ್ರು. ಆದ್ರೆ ತಾಯ್ತನ ಅನ್ನೋದು ಎಷ್ಟು ಕಷ್ಟ ಅನ್ನೋದು ತಾಯಂದ್ರಿಗೆ ಮಾತ್ರ ಗೊತ್ತು. ನ್ಯಾಚುರಲ್ ಆಗಿ ಗರ್ಭಿಣಿ ಆಗೋದು ಬೇರೆ, ಈ ರೀತಿಯ ಟ್ರೀಟ್ಮೆಂಟ್ ಪಡೆದು ಮಗು ಪಡೆಯೋದು ಬೇರೆ. ಮುಖದ ಮೇಲೆ ಮೀಸೆ ಬರುವಂತಾಗುತ್ತೆ ಅಂದ್ರೆ ಇಂಜೆಕ್ಷನ್ ಎಫೆಕ್ಟ್ ಹೇಗಿರುತ್ತೆ ಅನ್ನೋದನ್ನ ನೀವೇ ಊಹಿಸಿಕೊಳ್ಳಿ. ಅದಕ್ಕೆ ಹೇಳೋದು ಹೆಣ್ಣು ಅಂದ್ರೆ ಶಕ್ತಿ ಅಂತ. ಹೆಣ್ಮಕ್ಳ ಧೈರ್ಯದ ಮುಂದೆ ಯಾವ ಶಕ್ತಿಯೂ ಇಲ್ಲ ಬಿಡಿ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.